ಜಿಲ್ಲೆಯ Bhadra ಜಲಾಶಯದಲ್ಲಿ ಒಳಹರಿವು ಕಡಿಮೆಯಾಗಿದೆ. ವರುಣನ ಅಬ್ಬರಕ್ಕೆ ರಾಜ್ಯದಲ್ಲಿ ಅನೇಕ ಡ್ಯಾಂಗಳು ಭರ್ತಿಯಾಗಿವೆ. ಆದರೆ ಈಗ ಮಳೆಯ ಪ್ರಮಾಣ ತಗ್ಗಿದ್ದು ಜಲಾಶಯಗಳ ಒಳಹರಿವಿನಲ್ಲಿ ಇಳಿಕೆಯಾಗಿದೆ. ಇನ್ನು Bhadra ಜಲಾಶಯದ ಇಂದಿನ ನೀರಿನ ಮಟ್ಟ 180.4 ಅಡಿಯಾಗಿದ್ದು ಜಲಾಶಯದ ಒಳಹರಿವು 8825 ಕ್ಯೂಸೆಕ್ ಇದೆ. ಜಲಾಶಯದ ಹೊರಹರಿವು 6811 ಕ್ಯೂಸೆಕ್ ಇದೆ. ನಿರಂತರ ಮಳೆಯು ಇಡೀ ಮಲೆನಾಡನ್ನ ಸಮೃದ್ಧಗೊಳಿಸಿ ರೈತನಿಗಾಗಿ ಬಿಡುವು ನೀಡಿದೆ. 20 ದಿನಗಳಿಂದ ಮೋಡದಲ್ಲಿ ಮರೆಯಾಗಿದ್ದ ಸೂರ್ಯ ಕಾಣಿಸಿಕೊಂಡಿದ್ದು ಕೃಷಿ ಚಟುವಟಿಕೆಗಳಿಗೆ ಉತ್ತೇಜನ ನೀಡಿದಂತಾಗಿದೆ. Shivamogga ಜಿಲ್ಲೆಯಲ್ಲಿರುವ Bhadra ಜಲಾಶಯ ಈಗಾಗಲೇ ಭರ್ತಿಯಾಗಿದ್ದು ಜಲಾಶಯದ ಒಳಹರಿವಿನಲ್ಲಿ ಇಳಿಕೆಯಾಗಿದೆ. ಯಾಕಂದ್ರೆ ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ತಗ್ಗಿರೋದ್ರಿಂದ Bhadra ಜಲಾಶಯಕ್ಕೆ ಹರಿದು ಬರ್ತಾ ಇರುವಂತಹ ನೀರಿನ ಮಟ್ಟದಲ್ಲೂ ಗಣನೀಯವಾಗಿ ಇಳಿಕೆಯಾಗಿದೆ. 186 ಅಡಿ ಗರಿಷ್ಠ ಮಟ್ಟವನ್ನ ಹೊಂದಿರುವಂತಹ ಜಲಾಶಯದಲ್ಲಿ ಸದ್ಯ 180.4 ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಇನ್ನು ಜಲಾಶಯದ ಒಳಹರಿವು 8825 ಕ್ಯೂಸೆಕ್ ಇದ್ದು ಜಲಾಶಯದ ಹೊರಹರಿವು 6811 ಕ್ಯೂಸೆಕ್ ಇದೆ.